ಏಳು
ಏನಿಟ್ಟು?
ಬಲ್ಲಂಗ
ಯಾವ?
ಬಗಳತವ.
ಯಾವ? ಆ
ಅಂತವರಿಗೆ
ಏನ್ ಮಾಡ್ಬೇಕಂದ್ರೆ?
ಕೊಡಬ್ಯಾಡ್ರಿ
ಶಿವಪ್ಪ.
ಬ್ಯಾಲೆ. ಅವರ ಮಾತಿಗೆ ಕೆಡಸಿ
ಓಕೆ ಓಕೆ.
ಸ್ವಾಕಿದ ಶೂರರ ಸೊಟ್ಟ ಮುರಿಯೋದಕ್ಕ ಹುಟ್ಟಿ ಬರ್ತಾದ ಮುಂದ ಹೋಲೆ. ಖೇದ ಶೂರರ ಸೊಟ್ಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮೋದ ಹೋಲೆ.
ಆಯ್ತು.
ಅಂತವರಿಗೆ ಕೊಡಬ್ಯಾಡ್ರಿ ಬೆಲೆ, ಅವ್ರ ಮಾತಿಗೆ ಕೆಡಸಿಕೊಳ್ಳಬ್ಯಾಡ್ರಿ ತ್ಯಾಲೆ.
ಸೊಕ್ಕಿದ ಸೂರರ ಸೊಟ್ಟ ಮುರಿಯದಕ್ಕ ಹುಟ್ಟಿ ಬರ್ತದ ಮುಂದ ಹೋಲಿ. ಆ ಸೊಕ್ಕಿದ ಸೂರರ ಸೊಟ್ಟ ಮುರಿಯದಕ್ಕ ಹೊಟ್ಟಿ ಬರ್ತದ ಮುಂದ ಹೋಲಿ.
ಶಿವನ ವರವಿನ ಕಂದ ಸೋರವನ ಹೊಟ್ಯಾಗ ಹಾಕ್ಯಾನೋ ವೈರಿಗೆ ಬಲಿ. ಯಾರಿಗೆ ಹೇಳದಿಲ್ಲ ಗುರುವಿನ ನ್ಯಾಲೆ.
ಅಹಲ
ಏ ಅಂತರಂಗದೋಳು ಅರ್ಥ ನಾಡದರ ಆಗುದು ಮಾಯದ ಕೊಲೆ. ಅಂತರಂಗದೋಳು ಅರ್ಥ ನಾಡದರ ಆಗುದು ಮಾಯದ ಕೊಲೆ.
ಬಾಯೊಳು ಬೆಲ್ಲ ಇಟ್ಟು ಬಲ್ಲಂಗ ಬಗಳುತವು ಅಂತವರಿಗೆ ಕೊಡಬ್ಯಾಡ್ರಿ ಬೆಲೆಯ.
ಏನ್ ಮಾಡ್ಬೇಕು?
ಅವರ ಮಾತಿಗೆ ಕೆಡಿಸಿಕೊಳ್ಳಬ್ಯಾಡ್ರಿ ತಲಿ. ಸೊಕ್ಕಿದ ಸೋನಾರ ಸೊಟ್ಟ ಮುರಿಯದಕ್ಕ ಹುಟ್ಟಿ ಬರ್ತದ ಮುಂದ ಹೋಲಿ. ಆ ಹೊಕ್ಕಿದ ಸೂರರ ಸೊಂಟ ಮುರಿಯದಕ್ಕ ಹೊಟ್ಟೆ ಬರ್ತದ ಮುಂದ ಹುಲಿ.
ಗರ್ಭವತಿ ತಾಯಿ ಏನು ಬಯಸಳು?
ಏನು ಏನು ಭಾಷೆ?
ತವರಿನ ಬಂಕೆಯೂಟ ಬಯಸ್ಯಾಳ ಮನದಲ್ಲಿ, ಕಪಟ ಬುದ್ಧಿಯೇ ಬಲ್ಲೆ.
ಹೌದು.
ಏ ವಿಷದ ಬುತ್ತಿ ತಂದ ವಿಷಯ ಹೇಳ್ಯಾನೋ ಮಗ ಕೂತು ಓದರದಲ್ಲಿ. ವಿಷದ ಬುತ್ತಿ ತಂದ ವಿಷಯ ಹೇಳ್ಯಾನೋ ಮಗ ಕೂತು ಓದರದಲ್ಲಿ.
ಬಾಯೋಳು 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 ಬೆಲ್ಲ ಇಟ್ಟು ಬಲ್ಲಂಗ ಬಗಳುತವು ಅಂತವರಿಗೆ ಕೊಡಬೇಡ್ರಿ ಬೆಲೆ.
ಹಾ.
ಅವರ ಮಾತಿಗೆ ಕೆಡಿಸಿಕೊಳ್ಳಬ್ಯಾಡ್ರಿ ತಲಿ. ಸೊಕ್ಕಿನ ಸೂರರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಳ ಹುಲಿ. ಆ ಸೊಕ್ಕಿದ ಸೂರರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಳ ಹುಲಿ.
ಏ ಕೋಪ ಮಾಡಿ ಕೂತ ಆಳತಾಳ ಕೆಟ್ಟ ಬುದ್ಧಿ ಯಾಕೋ ಅಣ್ಣನಲ್ಲೇ, ಅಣ್ಣಗ ಸಿಟ್ಟ್ಯಾಕೋ ನನ್ನ ಮ್ಯಾಲೆ. ಏ ಬಂದದ್ದು ಬರಲಿ ಗುರುದಯ ಇರ್ಲಿ ಭಕ್ತಿ ಎತ್ತು ಸೊರವನಲ್ಲೇ.
ಬಂದದ್ದು ಬರಲಿ ಗುರುದಯ ಇರ್ಲಿ ಭಕ್ತಿ ಎತ್ತು ಸುರವನಲ್ಲಿ.
ಬಾಯೋಳು ಬೆಲ್ಲ ಇಟ್ಟು ಬಲ್ಲಂಗ ಬಗಳ್ತಾವ ಅಂತವರಿಗೆ ಕೊಡಬ್ಯಾಡ್ರಿ ಬೆಲೆ. ಅವರ ಮಾತಿಗೆ ಕೆಡಿಸಿಕೊಳ್ಳಬ್ಯಾಡ್ರಿ ತಲಿ. ಸೊಕ್ಕಿದ ಕೋರಾರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಳ್ಳ ಹೋರೆ. ಆ ಸೊಕ್ಕಿದ ಕೂರಾರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಳ್ಳ ಹೋರೆ.
ಏ ನಾವು ಮಾಸ ತುಂಬಿ ಆರಾಮಾಗಿ ಕೂತಾಳ ನೋವ ಬ್ಯಾನಿಯಲ್ಲೇ ಸೋಭವನಾಗೋ ಬಂದ್ರು ಜೋಡಿ. ಏ ಸುಲಿಗೆ ತೆರಿಗಣ ಕಳಶಾನೋ ಕೂಸಿನ ಕೊಂದ್ರ ಕೊಡ್ತೇನೆ ಬಂಗಾರ ತೊಲೆ. ಸೋಲಿಗೆ ತೆರಿಗಣ ಕಳಶಾನೋ ಕೂಸಿನ ಕೊಂದ್ರ ಕೊಡ್ತೇನೆ ಬಂಗಾರ ತೊಲೆ.
ಬಾಯೋಳು ಬೆಲ್ಲ ಇಟ್ಟು ಬಲ್ಲಂಗ ಬಗಳತಾವ ಅಂತವರಿಗೆ ಕೊಡಬ್ಯಾಡ್ರಿ ಬೆಲೆ. ಅವರ ಮಾತಿಗೆ ಕೆಡಿಸಿಕೊಳ್ಳಬ್ಯಾಡ್ರಿ ತಲಿ. ಸೊಕ್ಕಿದ ಪೂರರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಳ್ಳ ಹೋಲೆ. ಆ ಸೊಕ್ಕಿದ ಪೂರರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಳ್ಳ ಹೋಲೆ.
ಏ ಸೂರ್ಯ ಉದಯಕ ಸೂರವನ ಹೊಟ್ಯಾಗ ಹುಟ್ಟಿ ಬಂದು ಬಾಹುಬಲಿ ಸೋಲಿಗೆ ತೆರಿಗೆ ಒತ್ತು ಹಿಡಿಸ್ಯಾನ ಮೂಲೆ. ಏ ಕಲಿಯುಗದ ಕರ್ಮ ಕಳೆಯಕ ಬೀರಣ್ಣ ಹುಟ್ಟಿ ಬಂದು ಧರಣಿ ಮ್ಯಾಲೆ. ಏ ಕಲಿಯುಗದ ಏನ ಕಲಿಯುಗದ ಏ ಕಲಿಯುಗದ ಕರ್ಮ ಕಳೆಯಕ ಬೀರಣ್ಣ ಹುಟ್ಟಿ ಬಂದು ಧರಣಿ ಮ್ಯಾಲೆ.
ಎಟ್ಟು ಬಲ್ಲಂಗ ಬಗಳ್ತಾವ ಅಂತವ್ರಿಗೆ ಕೊಡಬ್ಯಾಡ್ರಿ ಬೆಲಿ, ಅವರ ಮಾತಿಗೆ ಕೆತ್ತಿಕೊಳ್ಳಬೇಡ್ರಿ ತಲಿ. ಫಕ್ಕೀರ ಸೂರಾರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತಾರ ಮುಂದ ಹೋಲಿ. ಆ ಫಕ್ಕೀರ ಸೂರಾರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತಾರ ಮುಂದ ಹೋಲಿ.
ಏ ನಾರಾಯಣ ಗೌಡ ಹಳೆಯಾಗ ಕಾಡನ ನಾನಾ ತರಹದಲ್ಲೇ ಮಾವನ ಮನಸ್ಸು ಹುಚ್ಚ ಪ್ಯಾಲೆ. ಏ ನಾಟಕ ಮಾಡಿ ಭವಿಷ್ಯ ಹೇಳಿ ತಾಯಿಗೆ ಮಾಡ್ಯಾನು ಕೈ ತಾಲೆ.
ಆ
ನಾಟಕ ಮಾಡಿ ಭವಿಷ್ಯ ಹೇಳಿ ಮಾಡ್ಯಾನು ಕೈ ತಾಲೆ.
ಭವಿಷ್ಯ ಹೇಳಿ ತಾಯಿ ಬಾಯಾಳು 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 ಬೆಲ್ಲ ಎಟ್ಟು ಬಲ್ಲಂಗ ಬಗಳ್ತಾವ ಅಂತವ್ರಿಗೆ ಕೊಡಬ್ಯಾಡ್ರಿ ಬೆಲೆ, ಅವರ ಮಾತಿಗೆ ಕೆತ್ತಿಕೊಳ್ಳಬೇಡ್ರಿ ತಲೆ.
ಹೇ, ಹೇ, ಹೇ.
ಫಕೀರ ಸೂರರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಂದ ಹೋಲಿ. ಆ ಫಕೀರ ಸೂರರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಂದ ಹೋಲಿ.
ಏ ಚಂದ್ರನಗಿರಿ ಕಂದ ಹದಿಮೂರ ದಿನಕ್ಕ ವಾದ ತಾಯಿ ನಗಲೆ, ತಾಯಿ ಕುಂತು ಅಳತಾಳ ಮನೆಯಲ್ಲೇ. ಏ ಸಂತಾನ ಕೊಡುವಾಗ ಶಿವ ಹೇಳ್ಯಾನ ಮಗ ಉಳಿದಲ್ಲ ನಿನ್ನ ಬಲ್ಲೆ.
ಮಗ ಉಳಿದೊಲ್ಲ ನಿನ್ನ ಬಲ್ಲೆ. ಆ ಸಂತಾನ ಕೊಡುವಾಗ ಶಿವ ಹೇಳ ಮಗ.
ಸಂತಾನ ಕೊಡುವಾಗ ಶಿವ ಹೇಳ್ಯಾನ ಮಗ ಉಳಿದಲ್ಲ ನಿನ್ನ ಬಲ್ಲೆ.
ಏ ಬಾಯಾಳು ಬೆಲ್ಲ ಎಟ್ಟು ಬಲ್ಲಂಗ ಬಗಳ್ತಾವ ಅಂತವ್ರಿಗೆ ಕೊಡಬ್ಯಾಡ್ರಿ ಬೆಲೆ, ಅವರ ಮತ್ತಿಗೆ ಕೆತ್ತಿಕೊಳ್ಳಬೇಡ್ರಿ ತಲಿ. ಫಕೀರ ಸೂರರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಂದ. ಫಕೀರ ಸೂರರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಂದ ಹುಲಿ.
ಏ ದಡ್ಡಿಯ ಊರಾಗ ಹಾಲ ಮತ್ತು ದೋಣ್ಯಾಗ ರಾಯಣ್ಣನ ಗಲ್ಲೆ, ವಿಠಲ ಬಂದು ನೆನದು ಅಲ್ಲೇ. ಏ ಮುಗುಳ್ಯಾಳ ಸುಮಿತ್ರಾನ ಸಂಗೀತ ಸಾಹಿತ್ಯ ಜಗದಾಗ ಜಯಶಾಲಿ.
ಸಾಹಿತ್ಯ ಸಂಗೀತ ಜಗದಾಗ ಜಯಶಾಲಿ. ಏ
ಮುಗುಳ್ಯಾಳ ಸುಮಿತ್ರಾಣ ಸಂಗೀತ ಸಂಗೀತ ಜಗದಾಗ ಜಯಶಾಲಿ.
ಸಾಹಿತ್ಯ ಏ ಬಾಯಾಳ ಬೆಲ್ಲ ಎಟ್ಟ ಬಲ್ಲಂಗ ಬಗಳ್ತಾವ ಅಂತವ್ರಿಗೆ ಕೊಡಬ್ಯಾಡ್ರಿ ಬೆಲೆ, ಅವರ ಮತ್ತಿಗೆ ಕೆತ್ತಿಕೊಳ್ಳಬೇಡ್ರಿ ತಲಿ. ಫಕೀರ ಸೂರರ ಸೊಂಟ ಮುರಿಯೋದಕ್ಕ ಹುಟ್ಟಿ ಬರ್ತದ ಮುಂದ ಹುಲಿ. ಫಕೀರ ಸೂರರ ಸೊಂಟ ಮುರಿಯೋದ ಹುಟ್ಟಿ ಬರ್ತದ ಮುಂದ ಹುಲಿ.
ಏ ದಡ್ಡಿಯ ಊರಾಗ ಹಾಲು ಮತ್ತು ದೋಣ್ಯಾಗ ರಾಯಣ್ಣನ ಗಲ್ಲೆ, ವಿಠಲ ಬಂದು ನೆನದು ಅಲ್ಲೇ. ಏ ಮುಗುಳ್ಯಾಳ ಸುಮಿತ್ರಾನ ಸಂಗೀತ ಸಾಹಿತ್ಯ ಜಗದಾಗ ಜಯಶಾಲಿ.
ಜಗದಾಗ ಜಯಶಾಲಿ.
ಮುಗುಳ್ಯಾಳ ಏ ಮುಗುಳ್ಯಾಳ ಏ ಮುಗುಳ್ಯಾಳ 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 ಅಂತ.
ಓಹೋ, ಕತ್ತ ನನ್ನ ಕುದುರೆ ಕಾಮಕ್ಕ.
ಎಲ್ಲಿ ನುಡಿ ಡಬಲ್ ಬರ್ತಾವಲ್ಲಿ ಸ್ಟಾಪ್ ಆಗಿರ್ತೈತಿ ಕುದುರೆ.
ಹೌದು.
ನೆನಪಿರ ನೆನಪ. ಚಾ ತೊಂಬರ್ರಿ.
ಕೂಡಿರ್ತಕ್ಕಂಥ ನನ್ನ ಆತ್ಮೀಯ ದೈವಕ್ಕ
ಏನಾತ್ರಿ ಇವಾಗ?
ದಡ್ಡಿ ಕಲಾಗನ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರವನ್ನ ಹೇಳುತ್ತಾ
ಹೌದು. ಹೇಳುತ್ತ
ಶಿವನ ಮಾತು ಒಂದು ಹೆಂಗ ಬರ್ತದ?
ಏನ್ರಿಪ್ಪ ಮಾತ?
ಮಾತು ತಂದವನು ಮಗನಲ್ಲ, ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹಾ ಹಾ ಹೌದು ಹೌದಪ್ಪ ಹೌದು.
ಆ ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ, ಆ ತುಂಬಿದ ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯ ಅನ್ನಕ ಬರುವುದಿಲ್ಲ.
ಹಾ ಹಾ ಹೌದು ಹೌದ್ರಿಪ್ಪ ಹೌದು
ಹೌದಿಲ್ಲ?
ಹೌದು ಹೌದು.
ಆ ಯಾಕಪ್ಪ ಅಂತ ಕೇಳಿದ್ರ, ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಂತರು ನಮ್ಮ ಅಕ್ಕವ್ರು ಬಂದು ಬಹಳ ಚಂದ ಹಾಡಿ ಬಹಳ ಚಂದ ಮಾತಾಡಿ
ಯಾಕ್ರಿಪ್ಪ? ಅಟ್ಟೆ ಚಂದ ಕುಣದಾಡಿ ಹೋಗ್ಯಾರ ಅವರು.
ಒಟ್ಟಿನಿಂದ ನಮ್ಮ ಅಕ್ಕ ತಂಗಿ ಜಗಳ ಹಚ್ಚು ಕೆಲಸ.
ಯಾವ ನನಗೊಂದು ಮಾತಂದಾರ ಅವರು, ನೀವು ಇಬ್ರು ನಮ್ಮ ಅಕ್ಕ ತಂಗಿಯರ ಜಗಳ ಹಚ್ಚಾರ ನೀವು ಅಂದಾರ ಅವರು.
ಏನಂದಾರು?
ನಿಮಗೆ ಜಗಳ ಹಚ್ಚೋದು ಬ್ಯಾಡ ಯಾವ ನಾನು.
ಹ ಹ
ನೀವೊಂದು ಹೆಣ್ಣು ಹಡಿ, ನೀವೊಂದು ಹೆಣ್ಣು ಹಡಿ, ಎರಡು ನನ್ನ ಕೊಟ್ಟು ಬಿಡ್ರಿ. ಸುಳ್ಳ ಜಗಳ ಯಾಕೆ ಹಚ್ಚೋದು ಬೇಕಾಗಿತ್ತಿ? ಕರೆ ಐತಿಲ್ಲಪ್ಪ.
ಹಿಂಗಂದಿ ಒಂದ್ ಮಾತು ಹೇಳ್ತೀನಿ ಮಗನ ನಿನಗ.
ಹೌದು. ಏನ್ರಿ ವಾ?
ಆ ನಿನ್ನ ಮಾತು ಕರೆಯತಿ. ಯಾಕೆ ಬರ ಅಣ್ಣರೇ ಆಗ್ಲಿ ತಮ್ಮರೇ ಆಗ್ಲಿ ತಂಗಿ ಮಕ್ಕಳಾಗ್ಲಿ ಅಕ್ಕನ ಮಕ್ಕಳಾಗ್ಲಿ ಲಗ್ನ ಆಗೋದೊಂದು ಪದ್ಧತಿ ಇರ್ತದ.
ಹೌದು. ಹೌದು ಹೌದ್ರಿಪ್ಪ.
ಹೌದಿಲ್ಲ? ಆ ಒಂದ್ ಹಾಡು ನೆನಪಿಗೆ ಬರ್ತದ.
ಹೌದು. ಏನ್ರಿಪ್ಪ?
ಹೆಂಗೆ ಕೇಳು.
ಬರ್ಲಿ.
ಬೇಜಕ್ಕ ಎಡತೇನೆ ಬೇಜಾಳ ನನ್ನ ತಮ್ಮ, ಬೇಜಕ್ಕ ಎಡತೇನೆ ಬೇಜಾಳ ನನ್ನ ತಮ್ಮ, ನೇನಾಗ ಇಡತೇನೋ ನನ್ನ ಮಗಳ ಸೇವನ ನೇನಾಗ ಇಡತೇನೋ ನನ್ನ ಮಗಳ.
ಖರೆ ಐತವ. ನನಗೊಂದು ಒಟ್ಟ ಎರಡು ಇಬ್ರು ಮಂದಿ ಕೂಡಿ ಎರಡು ಹೆಣ್ಣು ಹೆಣ್ಣು ಕೊಡ್ರಿ ನನಗ.
ಒಂದ್ ಮಾತು ಕೇಳ್ತೀನಿ ನಾನು ನಿನಗ.
ಏನ್ರವ?
ನೀ ಎಲ್ಲ ಬಾಯಿ ತೆಗೆದಿರ್ಬೋದು, ಆ ನಮ್ಮ ಅಕ್ಕ ನನ್ನ ಮ್ಯಾಗ ಹಾಡ್ಯಾಳ, ನನ್ನ ಮಗಳು ಕೊಡ್ತಾಳತ್ತ.
ಹ್ಮ್ ಬಾಳ ಆಸೆ ಅದ ನಂದು.
ಆ ಒಂದ್ ಮಾತು ಹೇಳ್ತೀನಿ ಮಗನ, ನಿಂಗ ಹೊಡಿಗ್ ಹುಟ್ಟಿದ್ರು ಕೊಡ್ತೀನಿ, ಹೋರ್ ಹುಟ್ಟಿದ್ರು ಕೊಡ್ತೀನಿ.
ಏನತ್ತ? ಹಾ ಹೌದು.
ಅಕಸ್ಮಾತ್ ಹೋರಿ ಹುಟ್ಟಿತಂದ್ರ
ಬತ್ತ ಗುದ್ಮುರ್ಗಿ ಯವ್ವ ಗಟ್ಟಿ ಮುಗಲಾಗ ಹತ್ತೀನಿ ನಾನು ಹೊಲ್ದಾಗ ಕಳೆ ಕೊಡ್ತೀನಿ, ಆದ್ರೆ ಒಟ್ಟ ಕೊಡು ನನಗೆ.
ಹಾ ಹಿಂಗಂದಿ ಒಂದ್ ಮಾತು ಹೇಳ್ತನ್ನ.
ಹ್ಮ್ ಕರಿ ಮುಗ್ದಾರ ಹಂಚಿ ಬಿಟ್ಟ ನೋಡಿ, ಬೇಕಾದಂಗ ಜಗ್ಗಿ ಆಡ್ತೈತಿ ಭೂಮಿಯಾಗ.
ಏ ಎತ್ತ ಗಳೆ ಹೊಡಿ ಎತ್ತ ಅಲ್ಲ, ನಿನ್ನ ಎತ್ತು ಎತ್ತು ಮಗನದ.
ಓಹೋ ಹಾ ಅಯ್ಯೋ ಸಣ್ಣಾಗಿರ್ತಾವ ಒಯ್ತಿರ್ತಾವ ನಾವು. ಹಾ ನೇಟ್ ಹಗ್ಗ ಹತ್ತದು ಬೇಕಾದಂಗ ಇರ್ಕಿರ್ಲಿ ಹತ್ತದು.
ನೀ ಎಷ್ಟೇ ಮುಗದನ ಹಾಕಿದ್ರು ಮತ್ತ ನಿನ್ನ ಮಗನ ಹೊತ್ಕೊಂಡು ಬರಾವ ನನ್ನ ಮಗನೇ.
ಹೌದು ಇರ್ಲಾರ ನೋಡೋಣ ಅವಾಗಂಕ.
ಅದಕ್ಕೆ ಇರ್ಲಿ ತಮ್ಮ, ಬಾಳೇನೋ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದ್ರಿಪ್ಪ.
ನಮ್ಮ ಅಕ್ಕವ್ರು ಬಂದು ಆ ಒಂದು ಮಾತು ನಮ್ಮ ಸರ್ ಹೇಳಿದ್ರು, ಹಿಂದಿನ ಸ್ಟೇಜಿನ ಮಾತ.
ಏನ್ ಮಾಡ್ರು? ಹೌದು
ಆ ಅವ್ರ ಏನ್ ಅನ್ಲಾಕತ್ತಾರ ಗೊತ್ತೇನು?
ಏನಂದಾರು?
ಅಲ್ಲೇನೋ ದಾನಿಗೆ ಮಾಡಿಲ್ಲ, ಇಲ್ಲಿ ಬಂದು ತಂಗಿ ದಾನಿಗೆ ಮಾಡ್ಲಾಕತ್ತಾಳ.
ಹಾ ಇಲ್ಲಿ ಯಾವಾರ?
ಅಲ್ಲಿ ವ್ಯವಹಾರನೇ ಬರೀತು. ಆ ಯಾಕಪ್ಪ ಅಂತ ಕೇಳಿದ್ರ ಮಳಿ ಆಗಿದ್ರಿಂದ ನಮ್ಮ ಮೂಡ ಎಲ್ಲ ಖರಾಬ್ ಆಗಿಬಿಟ್ಟಿತ್ತು ಮಾತಾಡುವಂತ.
ಹೌದೌದು ಹೌದು.
ಹೌದಿಲ್ಲ? ಆ ಯಾಕಪ್ಪ ಅಂತ ಕೇಳಿದ್ರ ಆ ಇನ್ನೊಂದು ಮಾತು ಮಾತಾಡ್ಯಾರ ಅವ್ರು, ಹಾಡನು ಹಾಡಿ ಹೋಗ್ಯಾರ.
ಯಾಕ್ರಿಪ್ಪ? ಏನ್ ಮಾತಾಡ್ರು? ಹೌದು
ಆ ತಂಗಿ ಆ ತಂಗಿ ಹೇಳ ಜ್ಞಾನದ ಕುಸ್ತಿ, ಆ ಜ್ಞಾನದ ಕುಸ್ತಿಗೆ ಒಂದು ಹಾಡ ನೆನಪಿಗೆ ಬರ್ಲಾಕತ್ತದ.
ಹೌದು ಹೌದು ಹೌದು.
ಹಿಂಗ್ಯಾಕಾಗಿರಿ ಮೊದಲ ಬಾರಿ ಇದ್ದಿರಿ, ಹಿಂದಿನ ಊರಾಗ ಹಿಂಗೆ ಮಾಡಿ ಒದ್ದಾಡಿ ಹೋಗಿರಿ.
ಹಾ ಹೌದು ಹಾಡ್ಯಾರ ಅವರು.
ಹೌದಿಲ್ಲ?
ಹೌದು.
ಒಂದ ಮಾತು ಹೇಳ್ತೀನಿ ನಾನು ನಿನಗ.
ಏನ್ರಿಪ್ಪ?
ಆ ಅಕ್ಕದಿ ದೊಡ್ಡ ಸ್ಥಾನದೊಳಗದಿ, ನಿನ್ನ ಶಿವಾಸನ ಮೇಲೆ ಕುಣಸಿನ ನಾ ಕೆಳಗ್ ಕೂತೀನಿ.
ಹೌದು ಹೌದು ಹೌದು.
ಫಸ್ಟ್ನೇ ಸಂದಿಗೆ ಬಂದ ಒಂದ್ ಮಾತು ಹೇಳಿದ್ರ ಅವ್ರು.
ಏನಂತ ಏನ್ ಹೇಳ್ಯಾರವ
ಆ ಏನಪ್ಪಾ ಅಂತ ಕೇಳಿದ್ರ, ಆ ನವ್ನ ಮ್ಯಾಲ ಓದ ಕುಣಸ್ಯಾರ ಕಡೆ ಕೆಳಗೆ ಯಾವಾಗ ಕಚ್ಚಾಕತ್ತಾರ ಹೇಳಾಕ ಬರೋದಿಲ್ಲ.
ಅನ್ನೋ ಮಾತು ಮಾತಾಡ್ಯಾರ ಅವರು.
ಹೌದಿಲ್ಲ? ಆ ಯಾಕಪ್ಪ ಅಂತ ಕೇಳಿದ್ರೆ ನೀ ಹೇಳಿದ್ರಿ ಮಾತ ಬರೋಬ್ರ ಐತಿ, ಅಕ್ಕ ತಂಗಿ ಅಂದಿರಿ.
ಹೌದು ಹೌದು ಕರೆ ಐತಿ. ಹೌದು.
ಆ ಏನ್ ಮಾಡ್ಲಾಕತ್ತಾರ ಗೊತ್ತೇನು?
ಏನು
ಆ ಮ್ಯಾಲ ಬಣ್ಣ ಹಚ್ಚುದು ಒಳಗ ಸುಣ್ಣ ತಿಕ್ಕು ಕೆಲಸ ನೀವು ಮಾಡಬೇಡ್ರಿ.
ಹಂಗ್ಯಾಕ ಮಾಡ್ತೀರಪ್ಪ?
ನಿಮ್ಮ ತಂಗಿದೇನಿಲ್ಲೋ ಒಪ್ಕೋರಿ, ಚಂದಾಗಿ ಮಾತಾಡ್ರಿ.
ಹಾ ಒಪ್ಕೋರಿ. ಹೌದು
ಆ ತೆಳಗ ಕಚ್ಚ ಹಾಕತ್ತಾರ,
ಮ್ಯಾಗ ಕತ್ ಹಾಕ್ತಾರ,
ಆ ಅಕ್ಕ ಚಕಾಗ ನಿತ್ರ ವ್ಯವಹಾರ ಬೇರೆ ಅದಾವು.
ಅದ್ ಬೇರೆ ಯಾವಾರ ಅದು.
ಆ ಒಂದ್ ಮಾತು ಹೇಳ್ತೀನಿ ನಾ, ಅಕ್ಕ ಈ ಪಳಿ ಒಳಗ್ ಹಾಡಿದೀನಿ, ಹಿಂಗ್ಯಾಕಾಗಿರಿ, ಮೊದಲ ಬಾರಿ ಇದ್ರಿ, ಯಾರ್ಯಾರು ಹಾಡ್ಯಾರು ಯಾರ್ಯಾರು ಬಿಟ್ಟಾರು, ನಮಗ್ ಯೂಟ್ಯೂಬ್ ಇಂಟರ್ನೆಟ್ ಎಲ್ಲಾ ಗೊತ್ತಾಗ್ತದ, ನಮಗ್ ಬರ್ತಾವು.
ಏನ್ರಿಪ್ಪ? ಹೌದು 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 ಹೌದು
ಆ ನಮ್ಮನ್ನ ಒದ್ದಾಡ್ಸಿ ಹೋದಾರ ಇನ್ನ ಯಾರು ಹುಟ್ಟೇನೆ ಇಲ್ಲ.
ಹೌದು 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 ಹೌದು
ಒಂದೇ ಮಾತ. ಹೌದಿಲ್ಲ? ಆ ಒದ್ದಾಡ್ಸಿ ಹೋಗಿರಿ, ಮೊದಲು ಬಾರಿ ಇದ್ದಿರಿ, ನೀ ಎರಡನೇ ಸ್ಟೇಜ ಕೂಡಿದಿ ಬೈನನ್ ಜೊತೆ, ನೀ ಯಾವಾಗ ನನ್ ನೋಡಿದಿತ್ತ?
ಹೌದು. ಯಾರಿಗ್ ಕೂಣು ಬರೀ ಬಾರಿ ಇರ್ಲಕ್ಕ ಯಾವಾಗ ಯಾವಾಗ ಕುಡ್ಯಾರ ನೀವು ಜೋಡಿ?
ಅಕ್ಕ ಒಂದ್ ಮಾತ, ನಾವ್ ಮೊದ್ಲೇ ಯಾರಿಗೆ ಮಾತಾಡೋರಲ್ಲ, ಮಾತಾಡಿದ್ರ ನಾವ್ ಪ್ರಶ್ನೆಗೆ ಉತ್ತರ ಹೆಂಗೆ ಕೇಳು.
ಹೌದು ಇಟ್ಟೆ. ಹೌದು ಹಾಡ್ಯಾರ್ರಿ.
ಅವ್ರೊಂದ್ ಹಾಡ ಹಾಡಿದ್ರು, ಅವ್ರ ಹಾಡ್ಯಾರತ್ತೆ ನಮಗೂ ನೆನಪ್ ಬರ್ತದ.
ಹೌದು ಬರ್ರಿ ಅವ ಯಾವ್ದೊಂದು ಹಾಡ.
ಹೌದಿಲ್ಲ? ಯಾಕಲೆ ಕಡುಬುಡಕೆ ಒಡಿಲೇನ ನಿನ್ನ ಮಡಕೆ, ಯಾಕಲೆ ಕಡುಬುಡಕೆ ಒಡಿಲೇನ ನಿನ್ನ ಮಡಕೆ, ಮೊತ್ತ ಮತ್ತಂದಾರ ನನ್ನ ಹುಡಕೆ, ಎಷ್ಟ ಆಗ್ಯಾದ ಹೇಳ ನಿನ್ನ ದುಡುಕೆ, ಏ ಮುದ್ದಮ ತಂದಾರ ನನ್ನ ಹುಡುಕಿ, ಎಷ್ಟ ಆಗ್ಯದ ಹೇಳ ನಿನ್ನ ದುಡುಕಿ. ದುಡುಕಿ ಧ್ಯಾನದ ದುಡುಕಿ.
ಹೌದು
ನೀವು ದುಡಿದಿದ ಪಗಾರ ನಮಗ್ ಕೊಟ್ಟು ಹೋಗಬೇಡ್ರಿ,
ಹೌದೌದು, ದುಡಿಕಿ ಕರೆ ಐತ್ರಿ ಅವ ಮಾತ.
ಹೌದಿಲ್ಲ?
ಹೌದ್ ಹೌದ್
ಆ ಇನ್ನೊಂದು ಮಾತ, ಆ ಸ್ವಲ್ಪ ನಮ್ಮನ್ನ ಆಗಲೇ ಹಿಮ್ಮೆ ಆಡೋತನ್ಯಾಗ ಆ ಸು ಹಂಗೆ ಅವ ಚರ್ಚೆ ಮಾಡಿದ, ಆ ಸೂರ್ ಅಂತ ಚರ್ಚೆ ಮಾಡಿದ.
ಹೌದ್ ಹೌದು ಹೌದು.
ಆ ಅಕ್ಕ ಅಂದಳು, ಸೂರ್ ಎಲ್ಲ ನಾ ಒಂದ್ ಮಾತು ಹೇಳ್ತೀನಿ ಅಕ್ಕ, ನನಗೂ ಸರ್ವಿಸ್ ಆಗ್ಯದ ಇದ್ರೊಳಗ, ನಾಲ್ಕು ವರ್ಷ ನಂಗೆ ಸರ್ವಿಸ್ ಆಗ್ಯದ ಹಾಡಿಕೆ ಒಳಗ.
ಏನಂತಾಳು? ಹೌದು. ಹಾ
ಸೂರ್ ಯಾರ ಸೊತ್ತು ಅಲ್ಲ, ವಿದ್ಯೆ ಯಾರ ಸೊತ್ತಲ್ಲ, ಆ ಭಗವಂತ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಮ್ಮದಾಗೈತಿ, ಹೌದಿಲ್ಲ?
ಹೌದು ಹೌದವ ಐತಿ. ಹೌದ್.
ಆ ಯಾಕಪ್ಪ ಅಂತ ಕೇಳಿದ್ರ ಕೆಳಗ ಮಾತಾಡೋತ ಅನ್ನ ಒಂದು ಮಾತು ಹೇಳಿದ,
ಯಾಕ್ರಿಪ್ಪ? ಶಶಿ ಅಣ್ಣ.
ಶಶಿ ಅನ್ನ ಅಲ್ಲ, ಅವ್ರ ಮ್ಯಾಣೆ ಮಾತಾಡುವಂತ ಅನ್ನಗಳು ಒಂದು ಮಾತು ಹೇಳಿದ್ರು.
ಹಾ ಏನ್ ಹೇಳ್ಯಾರವ?
ಆ ಕಂಟಿನ್ಯೂ ಓದಬೇಕಾಗ್ತದ.
ಹೌದು
ಎಲ್ಲಾ ದಾಟಿ ಬಂದಿನಿ, ಈಗೂ ಅದ್ನೇ ಮಾಡಕತ್ತೀನಿ.
ಹೌದು
ಆ ಅಣ್ಣ ನೀ ಏನ್ ಹಂಗ ಅನ್ನಕ್ ಹೋಗ್ಬೇಡ, ನಮ್ಗ ಹಾಡೋರ್ದು ಕಷ್ಟ ಸುಖ ಎಲ್ಲಾ ನಮಗ್ ಗೊತ್ತದ, ಹೌದಿಲ್ಲ?
ಹೌದು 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 ಹೌದು
ಮಾತಾಡಿ ತೋರಿಸುವಂತ ಮಾತಿಲ್ಲ.
ಹೌದು.
ಆ ಹೆಂಗೆ ಕೇಳು, ಮತ್ತ ಚಾಲದೊಳಗ ಮಾತಾಡ್ಲಿಕ್ಕೆ ಬರುತ್ತದ, ಹೆಂಗೆ ಕೇಳು.
ಹೆಂಗ್ರಿಪ್ಪ? ಹೌದು ಹೌದು. ಹಾ ಹಾ.
ದಡ್ಡಿಯ ಊರಾಗ ಹಾಲ ಮತ್ತು ದೋಣ್ಯಾಗ ರಾಯಣ್ಣನ ಗಲ್ಲೆ, ವಿಠಲ ಬಂದು ನೆನದು ಅಲ್ಲೇ. ಏ ಮುಗುಳ್ಯಾಣ ಸುಮಿತ್ರಾಣ ಸಾಹಿತ್ಯ ಸಂಗೀತ ಜಗದಾಗ
ಸಂಗೀತ ಸಂಗೀತ ಜಗದಾಗ ಜಯಶಾಲೆ ಮುಗುಳಾಳ ಏ ಮುಗುಳಾಳ ಏ ಮುಗುಳಾಳ
ಏ ಮುಗುಳ್ಯಾಳ, ಏ ಮುಗುಳ್ಯಾಳ, ಏ ಮುಗುಳ್ಯಾಣ ಸುಮಿತ್ರಾಣ ಸಂಗೀತ ಸಾಹಿತ್ಯ ಜಗದಾಗ ಜಯಶಾಲಿ.
ಏ ಮಾಯಾವಲದ ಎತ್ತ ಬಲ್ಲಂಗ ಬಗಳುತವು ಅಂತವರಿಗೆ ಕೊಡಬೇಡ್ರಿ ಬೆಲೆ ಅವರ ಮತಿಗೆ ಕೆತ್ತಿಕೊಳ್ಳ ಹೊಡಿತಲಿ. ಸಖೇದ ತೋರರ ಸೊಂಟ ಮುರಿಯಲಕ ಹುಟ್ಟಿ ಬರ್ತದ ಮುಂದ ಹುಲಿ. ಸಖೇದ ತೋರರ ಸೊಂಟ ಮುರಿಯಲಕ ಹುಟ್ಟಿ ಬರ್ತದ ಮುಂದ ಹುಲಿ.